ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಗಳ birthday celebration ವಿಡಿಯೋ ಇದಾಗಿರುತ್ತೆ. ಹಾಗೆ ಮಕ್ಕಳು ಹೇಗೆ ಬೇಗ ದೊಡ್ಡವರಾಗ್ಬಿಡ್ತಾರೆ ಅಂತಂದರೆ ವರ್ಷಗಳಂತೂ ಕಳೆದಿದ್ದೇ ಗೊತ್ತಾಗಲಿಲ್ಲ. ಬೇಗ ಇಷ್ಟು ಬೇಗ ಇನ್ನೂ ಮೊನ್ನೆ ಮೊನ್ನೆನೂ ಇನ್ನೂ ಚಿಕ್ಕವಳಿದ್ಲಲ್ಲ ಚಿಕ್ಕವಳಿದ್ಲಲ್ಲ ಅನ್ನೋ ಅಷ್ಟೊತ್ತಿಗೆ ದೊಡ್ಡವರಾಗ್ಬಿಟ್ಟಿರ್ತಾರೆ ಮಕ್ಕಳು. ಹಾಗೆ ಇವು ಅವಳ ಹಳೆಯ ವಿಡಿಯೋಗಳು, ಅವಳು ತುಂಬ ಚಿಕ್ಕವಳಿದ್ದಾಗಿನ ವೀಡಿಯೋಗಳು ಇವೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹಿಂದಿನ ದಿನದ ವ್ಲಾಗ್ನೂ ಕೂಡ ನೀವು ನೋಡ್ತಿದ್ದೀರಾ. ಬ ಬಟ್ಟೆನ ಬರ್ತಡೇಗೆ ಬಟ್ಟೆ ತರೋಣ ಅಂತ ಅಂಗಡಿಗೆ ಹೋಗಿದ್ರೆ ಅದು ಬೇಡ ಇದು ಬೇಡ ಅದಿರಲಿ ಇದಿರಲಿ ಅಂತ ನಾವು ಏನು ಬೇಡ ಅಂತೀವೋ ಅದನ್ನೇ ತೊಗೊಳೋದು ಜಾಸ್ತಿ ಮಕ್ಕಳು. ಬ್ಲ್ಯಾಕ್ ಕಲರ್ ಚೆನ್ನಾಗಿ ಕಾಣುತ್ತೆ, ಬಟ್ ಪಪ್ಪ ಬೈತಾರೆ ಬಂಗಾರಿ, ಬ್ಲ್ಯಾಕ್ ಎಲ್ಲ ಹಾಕೋಂಗಿಲ್ಲ. ಒಂದು ಪಿಂಕ್ ಕಲರ್ ತೊಗೊಂಡಿದ್ವಲ್ಲ ಅದೇ ಥರ ಇದು ಅರ್ಚು ಮದುವೆ. ಇಲ್ಲಮ್ಮ ಈ ಕಡೆ ತಿರುಗಿ ತೋರಿಸು.
ನಿಂತ್ಕೋ, ಸ್ಮೈಲ್ ಮಾಡು ಬಂಗಾರಿ, ಸ್ಮೈಲ್ ಮಾಡು, ಸ್ಮೈಲ್ ಮಾಡ.
ಅಂತೂ ಒಂದೆರಡು ಜೊತೆ ಬಟ್ಟೆನ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಎಲ್ಲ ಮಕ್ಕಳು ಹೀಗೆ ಅನಿಸುತ್ತೆ ನಮ್ಗೆ, ಅದು ಬೇಡ ಇದು ಬೇಡ ಅಂತ. ಈ ಮಕ್ಕಳಿಗೆ ಬಟ್ಟೆನ ಸೆಲೆಕ್ಟ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ನಾವು ಯಾವುದು ಬೇಡ ಅಂತೀವೋ ಅದನ್ನೇ ಇಟ್ಕೊಂಡು ಕೂರೋದು ಜಾಸ್ತಿ. ಹಾಗೆ ನೆಕ್ಸ್ಟ್ ಡೇ ಇದು ಬರ್ಡೇ ದಿನ ಬೆಳಿಗ್ಗೆ ಫಸ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಾ ಇದ್ದೀವಿ. ಅರ್ಚನೆ ಹಾಗೆ ಅಭಿಷೇಕ ಎಲ್ಲ ಹಿಂದಿನ ದಿನನೇ ಹೇಳಿರ್ತೀವಿ, ಬಂದು ಮಾಡಿಸ್ತಾ ಇದ್ದೀವಿ, ನೋಡ್ತಾ ಹೋಗಿ.
ನಾಮಧೇಯಸ್ಯ ಯೋಗ ನಾಮಧೇಯಸ್ಯ ಕರ್ಣ ನಾಮಧೇಯಸ್ಯ ಸಾಕ್ಷಿ ಇವರ ಲಗ್ನ ನಾಮಧೇಯಸ್ಯ ರಾಶಿ ನಾಮಧೇಯಸ್ಯ ಮುಕ್ತಿ ನಾಮಧೇಯಸ್ಯ ಯೋಗ ನಾಮಧೇಯಸ್ಯ ಕರ್ಣ ನಾಮಧೇಯಸ್ಯ ಮತ್ತು ಸಹ ಕುಟುಂಬಾರ್ಗಸ್ಯ ಮಹಾಗಣಪತಿ ರುದ್ರಾಭಿಷೇಕ ಪೂಜ್ಯಾಂ ಕರಿಷ್ಯಾಮಿ. ಶುಭತಿಥವೇವಂ ಗುಣ ವಿಶೇಷಣ ವಿಶಿಷ್ಟಾಯಂ ಅಸ್ಯಾಂ ಶುಭತಿಥಮೋಪ ಸಮಸ್ತ ದುರಿತಾಕ್ಷದ್ವಾರ ಶ್ರೀ ಪಾರ್ವತಿ.
ಕೈಲಿ ಹಿಡ್ಕ, ನೀಟಾಗಿ ಬೆಳಗು.
ಹಲೋ ಗೈಸ್, ನಮಸ್ಕಾರ ಎಲ್ರಿಗೂ. ಬರ್ತ್ಡೇ ಪ್ರಿಪ್ರೇಷನ್ ನಡೀತಾ ಇದೆ. ಇಲ್ಲಿ ಸ್ವಲ್ಪ ರೆಡಿ ಪರೋಟಾನ ತರಿಸಿದ್ದೀನಿ. ಇದಕ್ಕೊಂದು ಗ್ರೇವಿ ಏನಾದರೂ ತರಿಸೋಣ, ಮತ್ತು ಒಂದು ಮನೆಯಲ್ಲೇ ಒಂದು ದಾಲ್ ಮಾಡೋಣ, ಹಾಗೆ ಪಲಾವ್ ಮಾಡೋಣ ಅಂತೇಳಿ. ಹಾಗೆ ಇಲ್ಲಿ ಸ್ವಲ್ಪ ಚಿಪ್ಸ್ಗಳೆಲ್ಲ ತೊಗೊಂಡು ಬಂದಿದ್ದೀನಿ. ನೋಡೋಣ, ಮಕ್ಕಳು ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ. ಹಾಗೆ ಸ್ವೀಟ್ ಮೈಸೂರು ಪಾಕು, ಹಾಗೆ ಪೇಡ ರೆಡಿ ತರಿಸಿದ್ದೆ ಬೆಳಿಗ್ಗೆ ಟೀಚರ್ಸ್ಗಳಿಗೆ ಕೊಡಬೇಕಂತೇಳಿ. ಹಾಗೆ ಈಗ ಹೆಸ್ರುಬೇಳೆ ಪಾಯಸ ಕೂಡ ಮಾಡಬೇಕು. ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತೇಳಿ ಹೆಸ್ರುಬೇಳೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದಾಲ್ಗೆ ಇಟ್ಟಿದ್ದೀನಿ, ಇವಾಗ ಬೇಳೆಗೆ ಹೋಗಲಿಕ್ಕೆ. ಬನ್ನಿ, ಇದೇ ಥರ ವ್ಲಾಗ್ ವ್ಲಾಗ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ವ್ಲಾಗ್ ಮುಂದುವರಿಯುತ್ತೆ, ಕೀಪ್ ವಾಚಿಂಗ್. ಪಾಯಸಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಫಸ್ಟಿಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊತೀನಿ. ಅದೇ ಪ್ಯಾನ್ಗೆ ನಾನು ಇಲ್ಲಿ ಹೆಸ್ರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದು ಸ್ವಲ್ಪ ತುಪ್ಪ ಮಿಕ್ಕಿರುತ್ತೆ, ಅದರಲ್ಲೇ ಫ್ರೈ ಮಾಡಿ ಮಾಡೋದ್ರಿಂದ ಪಾಯಸ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಬಿಸಿ ನೀರನ್ನೇ ಹಾಕಿಬಿಟ್ಟು ಒಂದಕ್ಕೆ ಮೂರು, ಎರಡರಿಂದ ಮೂರು ಕಪ್ಪಷ್ಟು ನೀರು ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಬೆಂದು ಆಯಿತು. ಹಾಗೆ ಇಲ್ಲಿ ದಾಲ್ಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ದಾಲ್ಗೆ ಒಂದೆರಡು ಟೊಮೊಟೊ, ಹಾಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ಬೇಯಿಸಿಟ್ಟಿರೋ ನಾವೇನು ಸ್ವಲ್ಪ ತೊಗರಿಬೇಳೆ ಜೊತೆಗೆ ಹೆಸ್ರುಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ದಾಲ್ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿ ಬರುತ್ತೆ, ಆ ಟೆಕ್ಸ್ಚರ್ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೆಸ್ರುಬೇಳೆನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗೂ ಇರುತ್ತೆ ಟೇಸ್ಟಿಯಾಗಿ ಅಂತ ಹೇಳ್ಬಿಟ್ಟು ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು, ಹಾಗೆ ಇದಕ್ಕೆ ನಾನು ಮನೆಯಲ್ಲೇ ಮಾಡಿಟ್ಟಿರುವಂತಹ ಸ್ವಲ್ಪ ಸಾಂಬಾರು ಪೌಡರ್, ಹಾಗೆ ಸ್ವಲ್ಪ ಜೀರಾ ಪುಡಿನೂ ಕೂಡ ನೀವು ಸೇರಿಸ್ಕೋಬಹುದು. ಹಾಗೆ ಫೈನಲ್ಗೆ ಸ್ವಲ್ಪ ಕುದಿಯೋಕ್ಕೆ ಬಂತು ಒಂದು ಹಂತದಲ್ಲಿ ಇದಕ್ಕೆ ತೆಂಗಿನಕಾಯಿ ತುರಿ ಆಪ್ಷನಲ್ಲು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಕೊತ್ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ದಾಲ್ ರೆಡಿ, ಸಖತ್ತಾಗಿ ರೆಡಿಯಾಗಿರುತ್ತೆ. ಹಾಗೆ ಇಲ್ಲಿ ಪಾಯಸಕ್ಕೂ ಕೂಡ ಹೆಸರುಬೇಳೆ ನೋಡ್ಬೋದು, ತುಂಬ ಚೆನ್ನಾಗಿ ಬೆಂದಿದೆ. ತುಪ್ಪ ಹಾಕಿ ಮಾಡೋದ್ರಿಂದ ಆ ಟೇಸ್ಟ್ ಕೂಡ ಆ ಟೆಕ್ಸ್ಚರ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಮೆತ್ತಗೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗಳಿಗೆ ಈ ಥರ ತುಂಬ ಇಷ್ಟ ಆಗುತ್ತೆ. ಬೇಳೆ ಬೇಳೆ ಥರ ಸಿಕ್ಕಿದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅವಳಿಗೆ, ಹಾಗಾಗಿ ಮಾಡ್ತಾಯಿದ್ದೀನಿ. ನೋಡ್ಬೋದು, ಅವಳಿಗಿನ್ನೂ ಬೇಯ್ತಿರ್ಬೇಕಾದ್ರೆ ಕೊಡಬೇಕು ಅವಳಿಗೆ. ಬೇಗ ಅಷ್ಟು ಪಾಯಸ ಮಾಡಮ್ಮ ಅಂತೇಳಿ ಅವಳು ಕೇಳಿದ್ಲು. ಹಾಗಾಗಿ ಅವಳಿಗೆ ಇಷ್ಟವಾಗಿದ್ದೇ ಮಾಡಿದ್ದೆ. ಹಾಗೆ ಬೆಲ್ಲನ ಹಾಕ್ಕೊಂಡು ಕರಗಿಸ್ಕೊಂಡು ಸ್ವಲ್ಪ ಇಲ್ಲಿ ಒಣ ಶುಂಠಿ ಮತ್ತು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಆಗಿರೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಈ ಏಲಕ್ಕಿ ಘಮ ಚೆನ್ನಾಗಿರುತ್ತೆ ಅಂತೇಳಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ದ್ರಾಕ್ಷಿ ಗೋಡಂಬಿನೇ ಫ್ರೈ ಮಾಡಿ ಇಟ್ಟಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಪ್ಪು ದ್ರಾಕ್ಷಿ.
ಹಾಗಾಗಿ ಇದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಆದರೆ ನಮ್ಮನೆಯವ್ರಿಗೂ ಅಷ್ಟು ಇಷ್ಟ ಆಗಲಿಲ್ಲ, ನನಗಿಷ್ಟ ಆಗುತ್ತೆ ಈ ಬ್ಲ್ಯಾಕ್ ದ್ರಾಕ್ಷಿ ಎಲ್ಲ. ಹಾಗೆ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ನಾನು ಮತ್ತೆ ಎಕ್ಸ್ಟ್ರಾ ಇದಕ್ಕೆ ಇನ್ನೇನು ಮಾಡಿದ್ದಪ್ಪ ಅಂದರೆ ಸ್ವಲ್ಪ ತೆಂಗಿನಕಾಯಿನ ರುಬ್ಬಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇಷ್ಟೇ ಕುದಿಸಿದ್ರೆ ಪಾಯಸ ರೆಡಿ. ಅಡುಗೆ ಎಲ್ಲ ರೆಡಿ ಆಯಿತು. ಈಗ ಡೆಕೋರೇಷನ್ ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು, ಹಾಗೆ ನನ್ನ ನಾದಿನಿ ಎಲ್ಲ ಸೇರಿಕೊಂಡು ನೋಡ್ತಾ ಹೋಗಿ.
ಅರ್ಪಿತಾ ಅವರು ಈಗ ಸಾಕ್ಷಿ ಬರ್ತಡೆಗೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ಅದಕ್ಕೆ ಯಾಕ್ರಿ ಅರ್ಪಿತಾ ಅವ್ರು ಅಂತ ಹೇಳ್ತಾ ಇದ್ದೀರಾ?
ಹಾಗೆ ಸಮ್ಮು ಸಮ್ಮು ಫ್ರೆಂಡ್ ಹಾಯ್ ಮಾಡು. ಸಮ್ಮು ಫ್ರೆಂಡ್ ಅಭಿರಾಮ್ ಅಭಿರಾಮ್ ಅಭಿನವ್ ಅಭಿನವ್. ಸಾಕ್ಷಿಮ ಸ್ವಲ್ಪ ಬೇಗ ಹೋಮ್ವರ್ಕ್ ಮಾಡು ಅಂತ ಹೇಳ್ತಾ ಇದ್ದೀವಿ, ಅದಕ್ಕೆ ಬೇಗ ಬೇಗ ಹೋಮ್ವರ್ಕ್ ಮಾಡ್ತಾ ಇದ್ದಾಳಲ್ವಾ ಬಂಗಾರಿ?
ಸಮು
ಅಣ್ಣ ಎಷ್ಟು ಆಕ್ಟಿವ್ ಆಗಿ
ಗೈಸ್, ಇವಾಗ ಒಂದು ಸತಿ ಮೆನು ನೋಡಿಬಿಡಿ. ಹಾಗೆ ಹೆಸರುಬೇಳೆ ಪಾಯಸ ಮತ್ತು ದಾಲ್, ಹಾಗೆ ಇದು ಪನ್ನೀರ್ ಬಟರ್ ಮಸಾಲ, ವೆಜ್ ಕೊಲ್ಹಾಪುರಿ, ಹಾಗೆ ಇದು ಪರಾಟ, ಎಸ್ ಪರಾಟ, ಹಾಗೆ ಪಲಾವ್ ರೆಡಿ ಇದೆ. ಎಸ್, ಹಾಗೆ ಪಲಾವ್ಗೆ ಮೊಸರು ರಾಯ್ತ ಮಾಡಿದ್ದೀನಿ, ಸ್ವಲ್ಪ ರಾಯ್ತ ಮಾಡಿದ್ದೀನಿ. ಹ್ಞೂ ಹಾಗೆ ಸ್ವೀಟ್ಸ್ ಎಲ್ಲ ಇದೆ. ಕೇಕ್ ತರಕ್ಕೆ ಹೋಗಿದ್ದಾರೆ, ಚಿಪ್ಸು ಹಾಗೆ ಇದು ಎಲ್ಲನೂ ಇದೆ. ಡೆಕೋರೇಷನ್ ಕೂಡ ರೆಡಿಯಾಗಿದೆ ಈ ಥರ ಸಿಂಪಲಾಗಿ. ಸಾಕ್ಷಿ ಕೂಡ ಪುಟಾಣಿ ಕೂಡ ರೆಡಿಯಾಗಿದ್ದಾಳೆ. ಸಾಕ್ಷಿ, ನೀನು ಡ್ರೆಸ್ ತೋರಿಸು. ಸಾಕ್ಷಿ ಡ್ರೆಸ್ ಕೂಡ ಈ ಥರ ಈ ಥರ ಇದೆ.
ಬೆಳಿಗ್ಗೆ ಹಾಕ್ಕೊಂಡಿದ್ದು ಒಂದು ಫ್ರಾಕ್ ನೋಡಿದ್ರಿ, ಇದು ಒಂದು ಪಾರ್ಟಿ ವೇರ್ ಥರ ಡ್ರೆಸ್ಸು, ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ಲು. ಹಾಗಾಗಿ ಮಕ್ಕಳಿಗೆ ಖುಷಿ ಅಲ್ವಾ. ಹಾಗೆ ಇದು ಬಾರ್ಬಿ ಕೇಕ್ ಇದೇ ಬೇಕು ಅಂತ ಹೇಳಿದ್ದಕ್ಕೆ ಲಾಸ್ಟ್ ಟೈಮೇ ಕೇಳಿದ್ಲು, ಹಾಗಾಗಿ ಈ ವರ್ಷ ತಗೊಂಬಂದ್ವಿ. ಈ ಸೆಲೆಬ್ರೇಷನ್ನ ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಪೂರ್ತಿ ವಿಡಿಯೋ ಆದ್ರೂ ಇದನ್ನಾದ್ರೂ ಮಾಡ್ಕೊಳ್ಳಿ. ತಕೊಂಡ್ರಾ ಅಮ್ಮ?
ಹ್ಞೂ
ಲೇಟ್ ಆಗುತ್ತೆ.
ಚಿರಾಯು ಇಲ್ಲಿದ್ದಾನೆ, ಇಲ್ಲಿ ಒಂದೇ ಮನೆ ಮಂತ್ರ ಹೇಳಿ.
ಕಟ್ ಮಾಡಮ್ಮ.
ಕಟ್ ಮಾಡಮ್ಮ. ಎಲ್ಲಿ ಕಟ್ ಮಾಡ್ತೀನಿ ನೋಡು.
ಉದ್ದಕ್ಕೆ ಉದ್ದಕ್ಕೆ.
ಬಾಯ್ ಮಾಡು, ಎಲ್ಲರೂ ಬಾಯ್ ಮಾಡು.
ಬರ್ತಡೇ ಅಂದರೆ ಮಕ್ಳಿಗೆ ಎಷ್ಟು ಖುಷಿ ಅಲ್ವಾ? ಲಾಸ್ಟ್ ಟೈಮೇ ಈ ಕೇಕ್ ಬೇಕು ಅಂತ ಕೇಳಿದ್ಲು, ಈ ವರ್ಷ ತಂದುಕೊಟ್ವಿ. ಆ ಕೇಕ್ ನೋಡೋತ್ತಿಗೆ ಅವಳಿಗೆ ತುಂಬ ಖುಷಿಯಾಗಿ ಹೋಗ್ಬಿಟ್ಲು. ಮಕ್ಕಳ ಖುಷಿ ಮುಂದೆ ಇನ್ನೇನಿದೆ ಅಲ್ವಾ? ಇದಾಗಿತ್ತು ನಮ್ಮ ಪುಟಾಣಿಯ ಬರ್ತ್ಡೇ ವ್ಲಾಗ್. ಹಾಗೆ ಬರ್ತಡೇಗೆ ಎಲ್ಲ ಕೇಕೆಲ್ಲ ಶೇರ್ ಮಾಡಿಕೊಂಡು ಎಲ್ಲ ತಿಂದ್ವಿ, ಅದೆಲ್ಲ ಆಯಿತು. ಅದಾದ ನಂತರ ಊಟಕ್ಕೆ ಕೂತ್ವಿ ಎಲ್ಲರೂ ಕೂಡ. ಭರ್ಜರಿ ಊಟ ಆಯಿತು ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.